Upadhyaksha super ಸಕ್ಸಸ್ನಲ್ಲಿದ್ದಾರೆ. Box ಆಫೀಸ್ನಲ್ಲಿ ಕೋಟಿ ಕೋಟಿ ಲೂಟಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ವರ್ಷದ ಮೊದಲ ಹಿಟ್ ಉಪಾಧ್ಯಕ್ಷ ಅನ್ನೋ ಖುಷಿ ಈ ಚಿತ್ರದ್ದು. ಸೊ ಬನ್ನಿ, ನಮ್ಮ ಜೊತೆ ಈಗ ಚಿಕ್ಕಣ್ಣ ಇದ್ದಾರೆ. ಸೊ ಮೊದಲನೇದಾಗಿ ಅವರನ್ನು ವಿಶಸ್ ಮಾಡ್ತಾ, ಬೆಸ್ಟ್ ವಿಶಸ್ ಚಿಕ್ಕಣ್ಣ, ಖುಷಿ ಆಯಿತು. ಏಕೆಂದರೆ ನೀವು ಎಲ್ಲರಿಗೂ ಸ್ಫೂರ್ತಿ. ಸೊ ಈ ಸಕ್ಸಸ್ಸನ್ನು ಯಾರಿಗೆ ನೀವು ಅರ್ಪಿಸ್ತಾ ಇದ್ದೀರಾ?
ನಿಜವಾಗ್ಲೂ ಅದು ಕನ್ನಡದ ಜನತೆಗೆ ಅರ್ಪಿಸ್ಬೇಕು. ಯಾಕೆಂದರೆ ಅವರು ನೋಡಿದ್ರೆ ಮಾತ್ರ ಇದು ಸಕ್ಸಸ್ ಹಿಟ್ಟು ಅಂತ ಆಗೋದು. ನಾನು ಒಂದು ನಮ್ಗೆ ಆ ಕತೆ ಮೇಲೆ ನಂಬಿಕೆ ಇದ್ದಿದ್ದರಿಂದ ಚೆನ್ನಾಗಾಗತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಮಟ್ಟಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ರಿಗೂ ಕ ನಮ್ಮ cinema ಯಾರ್ಯಾರು ನೋಡಿದ್ದಾರೆ ಅವ್ರುಗಳಿಗೆ ಈ ಸಕ್ಸಸ್ ಸೇರಬೇಕು, ನಮ್ಮ ಕನ್ನಡದ ಜನತೆಗೆ.
ಸ್ಯಾಂಡಲ್ವುಡ್ನ ಪ್ರೀತಿಯ ಚಿಕ್ಕು ಇವತ್ತ ನ್ಯಾಚುರಲ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಎಷ್ಟು ಖುಷಿ ಕೊಡ್ತಿದೆ ಅಂತಂದರೆ, ಸಾಕಷ್ಟು ಜನಕ್ಕೆ, ಕೋಟ್ಯಾನು ಕೋಟಿ ಮಂದಿ ಇವಾಗ ಸ್ಫೂರ್ತಿಯಾಗಿದ್ದೀರಾ. ಈ ಗೆಲುವು ಸಾಕಷ್ಟು ಜನಕ್ಕೆ ಸ್ಫೂರ್ತಿ ತಂದಿದೆ ಆ್ಯಕ್ಚುಲಿ. ಈ ಬಗ್ಗೆ ಹೇಳಿದಾದರೆ?
ಅಲ್ಲ, ಖಂಡಿತವಾಗ್ಲೂ ಇದು ಈ ಖುಷಿ ಒಂದು ಕಡೆ ಇದೆ, ಇನ್ನೊಂದು ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗ್ತಾ ಬರ್ತಿದೆ. ಯಾಕೆಂದರೆ ನಾವೇನೋ ಈ ಹಾಕಿರೋ ದುಡ್ಡೊಂದು ಬಂದು ಹಂಗಾಗಿದ್ದಿದ್ರೆ ಸುಮ್ಮನೆ ಆರಾಮಾಗಿ ಓಕೆ ಗುರು, ಅಲ್ಲ ಸೋತಿದ್ರೆ ಇಂಡಸ್ಟ್ರಿಲಿ ಇರ್ತಿರ್ಲಿಲ್ಲ ಬಿಡ್ರಿ, ಬೇಡಪ್ಪ ಸಾಕು ಅಂದ್ಬಿಟ್ಟು ಹೋಗ್ಬಿಡ್ತಿದ್ದೆ. ಬಟ್ ನಾವು ಹಾಕಿರೋ ದುಡ್ಡು ಬಂದಿದ್ದರೆ ಕ್ಯಾರೆಕ್ಟರ್ ಮಾಡ್ಕೊಂಡು ಇದ್ಬಿಡ್ತೀವಿ. ಇದೊಂದು ದೊಡ್ಡ ಮಟ್ಟದ ಸಕ್ಸಸ್ನ ಕೊಟ್ಟರು. ಯಾಕೆಂದರೆ ಒಂದು ಕಾಮಿಡಿ ಚಿತ್ ಫಿಲಮ್ಗೆ ಈ ಲೆವೆಲ್ಗೆ ಸಕ್ಸಸ್ಸು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಹಂಗಾಗಿ ಖುಷಿ ಇದೆ, ಒಂದು ಜವಾಬ್ದಾರಿ ಇನ್ನು ಮುಂದಕ್ಕೆ. ಯಾಕಂದರೆ ನಾ ಮ್ಯಾಕ್ಸಿಮಮ್ ಜನ ಹೆಂಗಸ್ರು ನೋಡಿರೋದ್ರಿಂದ ಈಗ ನನ್ನ ತಲೆಯಲ್ಲಿರೋದೇನೆಂದರೆ, ಅಪ್ಪ ಅವ್ರನ್ನ ಉಳಿಸ್ಕೋಬೇಕು ಗುರು, ಅವ್ರನ್ನ ಉಳಿಸ್ಕೋಬೇಕು ಅಂದರೆ ನಾವು ಕೌಟುಂಬಿಕ ಚಿತ್ರಗಳೇ ಮಾಡಬೇಕು ಅನ್ನೋದಿದೆ. ಖುಷಿಯಾಗಿದ್ದೀನಿ ಸರ್ ಅಷ್ಟೇ.
ಓಕೆ, ಹೌದು, ಇವತ್ತು ತುಂಬ ಖುಷಿಯಾಗಿದ್ದೀರಾ, ಆ ಖುಷಿ ನೋಡ್ತಾ ಇದ್ದೀವಿ. ಬಟ್ ಈ ಖುಷಿ ಹಿಂದೆ ಸಾಕಷ್ಟು ನೋವಿನ ಕತೆ ಇದೆ. ಚಿಕ್ಕಣ್ಣ ಹೀರೋ ಆಗ್ತಂದಾಗ ಒಂದಷ್ಟು ಜನ ಕಲಿದಿದ್ದಾರೆ, ಏ ನಿಜ ಹೀರೋ ಆಗ್ತಾ ಅಂತ ಅಂದಿದ್ದಾರೆ. ಬಟ್ ಇವತ್ತ ಆ ಕ್ಷಣ ಹಿಂದಕ್ಕೆ ತಿರುಗಿ ನೋಡಿದಾಗ ಹೇಗೆ ಅನಿಸುತ್ತೆ ಸರ್?
ಅಲ್ಲ ನಿಜ, ನಾನು ಸುಮಾರು ಸಲ ರಿಷಬ್ ಶೆಟ್ಟಿ ಅವ್ರನ್ನ ನೆನೆಸ್ಕೋತಾ ಇದ್ದೆ. ಅವರು ಕಾಂತಾರ ಟೈಮಲ್ಲಿ ಪ್ರಮೋಷನ್ ಪಬ್ಲಿಕ್ ಟಿ ವಿನಲ್ಲಿ ಒಂದು ಪ್ರಮೋಷನ್ಗೆ ಕೂತಿದ್ವಿ. ಅವ್ರು ಅದೇ ಅಂತಾಯಿದ್ರು, ಅದು ಇದು ಹಂಗೆ ಹಿಂಗೆ ಅದೇನೇನೋ ಕಷ್ಟಪಟ್ಟಿದ್ದು ಅದು ಇದು ಅಂತ. ಆಮೇಲೆ ಅವರೇ ಅಂದರು, ಇಲ್ಲ ಯಾವ್ದಾರು ಒಂದು ದೊಡ್ಡ ಸಕ್ಸಸ್ ಸಿಕ್ಕಿದಾಗ ಕಷ್ಟಗಳೆಲ್ಲ ಹೇಳ್ಕೊಳಕ್ಕೆ ಇರಬೇಕು, ಸೊ ಹಂಗಾಗಿ ಕಷ್ಟ ಕೊಡೋದು ಫಸ್ಟು ಅಂತ. ಸೊ ಹಂಗಾಗಿ ಇದರಲ್ಲಿ ಏನೇ ಕಷ್ಟಗಳು ಅವಮಾನಗಳು ಅದೇನೇ ಆದರೂ ಆ ದೇವರು ಒಂದು ದೊಡ್ಡ ಯಶಸ್ಸು ಕೊಡೋಕ್ಕೆ ಇದೆಲ್ಲ ಕೊಡ್ತಾ ಇದೆ ನಾನು ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟು. ಆಮೇಲೆ ಅದು ಅವರೆಲ್ಲ ಮಾ ಹಂಗೆಲ್ಲ ಇದ್ರೇ ನಾವು ಒಂಚೂರು ಎಚ್ಚೆತ್ಕೊಳ್ಳೋದು, ಇಲ್ಲಾಂದರೆ ಯಾಮಾರ್ಬಿಡ್ತೀವೇನೋ ಮೇ ಬಿ.
ಓಕೆ, ಸಾಮಾನ್ಯವಾಗಿ ಪ್ರಶ್ನೆ ನಿಮಗೆ ಎದುರಾಗ್ತಾನೆ ಇರುತ್ತೆ. ಚಿಕ್ಕಣ್ಣನ ನೆಕ್ಸ್ಟು ಪ್ಲ್ಯಾನ್ ಏನಿದೆ, ನೀವು ಫ್ಯೂಚರ್ ಏನೋ ಅಂದ್ಕೊಂಡಿದ್ದಾರೆ ಅಥವಾ ಸಿನಿಮಾಗಳ ಬಗ್ಗೆ ಏನು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಇದ್ದೇ ಇರುತ್ತೆ.
ಇಲ್ಲ, ಈಗ ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ. ಇನ್ನೊಂದು ಎರಡು ತಿಂಗಳು ಮೂ ಅಷ್ಟರಲ್ಲಿ ಈಗ ನಡೀತಾ ಇದೆ, ಪ್ರೋಸೆಸ್ ನಡೀತಾ ಇದೆ. ಇನ್ನೊಂದು ಎರಡು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅನೌನ್ಸ್ ಮಾಡ್ತೀವಿ.